ವಿಶೇಷವಾದಂತಹ ದಿನದ ಅಂಗವಾಗಿ ಅಣ್ಣ ತಂಗಿಯರ ಪ್ರೀತಿ ಹೇಳ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳೋದಾಗಿ ನಮ್ಮ ಕಣ್ಣ ಎದುರಿನಲ್ಲಿ ನಡೆದ ಒಂದು ಘಟನೆಯನ್ನು ಈ ಒಂದು ಸಮಯದಲ್ಲಿ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಊರಿನಲ್ಲಿ ಅಣ್ಣ ಮತ್ತು ತಂಗಿ ಹೇಳ್ತಕ್ಕಂಥವ್ರು ಒಡ ಹುಟ್ಟಿರ್ತಕ್ಕಂಥವ್ರು ಇರ್ತಾರೆ. ಅದರಲ್ಲಿ ಅಣ್ಣ ಹೇಳ್ತಕ್ಕಂಥವನು ಸ್ವಲ್ಪ ಮಟ್ಟಿಗೆ ಬುದ್ಧಿ ಕುಂಠಿತ ಹೇಳ್ತಕ್ಕಂಥದ್ದು ಇರ್ತದೆ. ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಂಡು ಚೆನ್ನಾಗಿ ಇರ್ತಾರೆ. ಆದರೆ ತಂಗಿ ಹೇಳ್ತಕ್ಕಂಥವಳು ಸ್ವಲ್ಪ ಆತನಕ್ಕಿಂತಲೂ ಕೂಡ ಬ್ರಿಲಿಯಂಟ್ ಆಗಿ ಇರ್ತಕ್ಕಂಥವಳು ಮತ್ತು ಅಷ್ಟೇ ಅಲ್ಲದೆ ಎಲ್ಲ ಆ್ಯಕ್ಟಿವಿಟೀಸಲ್ಲೂ ಕೂಡ ಚೆನ್ನಾಗಿ ಇರ್ತಕ್ಕಂಥವಳು, ವ್ಯವಹಾರಿಕವಾದಂಥ ಜ್ಞಾನವನ್ನು ಕೂಡ ಉಳ್ಳಂಥವಳಾಗಿ ಇರ್ತಾರೆ. ಜೀವನನ ನಡೆಸ್ತಾ ಹೋಗ್ತಾ ಇರ್ತಾರೆ. ತದನಂತರದಲ್ಲಿ ವಿವಾಹದ ಒಂದು ಸಮಯ ಹೇಳ್ತಕ್ಕಂಥದ್ದು ಬರುತ್ತೆ. ಬಂದಂತಹ ಸಮಯದಲ್ಲಿ ಆತನಿಗೆ ವಧುವನ್ನು ಕೊಡಲಿಕ್ಕೆ ಯಾರೂ ಮುಂದೆ ಬರುವ ಸಾಧ್ಯತೆಗಳು ಕಂಡು ಬರುವುದಿಲ್ಲ. ಅಂತಹ ಒಂದು ಸಮಯದಲ್ಲಿ ಆಕೆ ಒಂದು ಕಠೋರವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾಳೆ. ತಾನು ಅಣ್ಣನಿಗೋಸ್ಕರವಾಗಿ ತ್ಯಾಗ ಮಾಡಿದರೂ ಪರವಾಗಿಲ್ಲ ಅಂತ ಹೇಳುವುದಾಗಿ, ವಿವಾಹ ಆಗಬಾರದು ಅಂತ ಹೇಳುವಂತಹ ನಿಟ್ಟಿನಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ಆತನಿಗೆ ವಿವಾಹ ಮಾಡುವುದು ಅಂತ ಹೇಳುವುದಾಗಿ ಮನಸ್ಸನ್ನು ಮಾಡ್ತಾಳೆ. ತದನಂತರದಲ್ಲಿ ಬದಲಾವಣೆ ಆದಂತಹ ಒಂದು ಸಮಯದಲ್ಲಿ ಆಕೆ ಆತನಿಗೆ ವಿವಾಹವನ್ನು ವಧುವನ್ನು ಕೊಟ್ಟರೆ ತಾನು ವಿವಾಹ ಆಗ್ತೇನೆ ಅಂತ ಹೇಳುವಂಥ ಮನಸ್ಥಿತಿಗೆ ಆಕೆ ಬರ್ತಾಳೆ. ಆಗ ದೈವಿಕವಾದಂತಹ ಅನುಗ್ರಹದಿಂದ ಆ ಒಂದು ವಿವಾಹ ಹೇಳ್ತಕ್ಕಂಥದ್ದು ಕೂಡ ನಡೀತದೆ. ಅಣ್ಣನಿಗೆ ಮೊದಲಿಗೆ, ತಂಗಿಗೆ ತದನಂತರದಲ್ಲಿ ಆಗ್ತದೆ. ವಿವಾಹದ ನಂತರದಲ್ಲಿ ದೂರದ ಊರಿನಲ್ಲಿ ಒಬ್ಬರು, ಊರಿನಲ್ಲಿ ಒಬ್ಬರು ಇರ್ತಕ್ಕಂಥದ್ದು ಸಹಜ. ಅದೇ ರೀತಿಯಲ್ಲಿ ಜೀವನ ಹೇಳ್ತಕ್ಕಂಥದ್ದು ನಡ್ಕೊಂಡು ಹೋಗ್ತಾ ಹೋಗ್ತಾ ಇರುವಂತಹ ಸಮಯದಲ್ಲಿ ಇದ್ದಕ್ಕಿದ್ದಂತೆಯೇ ಒಂದು ದಿವಸದಲ್ಲಿ ಎರಡೂ ಸಂಸಾರಗಳು ಚೆನ್ನಾಗಿ ಇದ್ವು. ಇದ್ದಂಥ ಸಮಯದಲ್ಲಿ ಬರ ಸಿಡಿಲು ಬಡಿದಂತೆ ಅಣ್ಣ ಹೇಳ್ತಕ್ಕಂಥವನಿಗೆ ಒಂದು ಆಕ್ಸಿಡೆಂಟ್ ಹೇಳ್ತಕ್ಕಂಥದ್ದು ಉಂಟಾಗ್ಬಿಡ್ತದೆ. ಆ ಒಂದು ಸಮಯದಲ್ಲಿ ವೈದ್ಯರು ತಿಳಿಸ್ತಾರೆ, ನಾವು ನಲವತ್ತೆಂಟು ಗಂಟೆಯ ಒಳಗೆ ಏನೂ ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳುವುದಾಗಿ. ಆಗ ಆಕೆ ತನ್ನ ಅಣ್ಣನನ್ನು ಹೇಗಾದರೂ ಮಾಡಿ ಉಳಿಸ್ಕೊಳ್ಳೇಬೇಕು ಅಂತ ಹೇಳುವುದಾಗಿ ಪಡಬಾರ್ದೇ ಇರತಕ್ಕಂತಹ ಕಷ್ಟವನ್ನು ಆಕೆ ಪಡ್ತಾಳೆ. ಮತ್ತು ಅಷ್ಟೇ ಅಲ್ಲದೆ ಆತನಿಗೋಸ್ಕರವಾಗಿ ಯಾರ್ಯಾರ ಹತ್ರನೋ ಹಣ ಇತ್ಯಾದಿಗಳನ್ನು ತಗೊಬಂದು ಆಸ್ಪತ್ರೆಗೆ ಹಾಕ್ತಾಳೆ. ಮತ್ತು ಅಷ್ಟೇ ಅಲ್ಲದೆ ಯಾರೋ ತಿಳಿಸಿದರು ಅಂತ ಹೇಳಿಕೊಂಡು ನಮ್ಮಿದ್ದಳಿಗೆ ಬರ್ತಾಳೆ. ಬಂದು ಇಂತಹ ಒಂದು ರೀತಿಯಾದಂಥ ಸಮಸ್ಯೆ ಹೇಗಾದರೂ ಮಾಡಿ ಪರಮಾತ್ಮನ ಅನುಗ್ರಹವನ್ನು ಮಾಡಿಕೊಡಿ, ವಿಶ್ವಾಂಬರ ಶಕ್ತಿಯನ್ನು ಮಾಡಿಕೊಡಿ, ಆತನನ್ನು ಉಳಿಸಿಕೊಡಿ, ತನ್ನ ಹತ್ರದಲ್ಲಿ ಕೊಡಲಿಕ್ಕೆ ಏನೂ ಇಲ್ಲ, ಎಲ್ಲವನ್ನು ಕೂಡ ನಾವು ಆಸ್ಪತ್ರೆಗೆ ಸುರಿತಾ ಇದ್ದೇವೆ ಅಂತ ಹೇಳುವುದಾಗಿ ಆಕೆ ಕೇಳ್ಕೊಳ್ತಾಳೆ. ಒಂದು ನೂರ ಒಂದು ರೂಪಾಯಿಯನ್ನು ಕಾಣಿಕೆಯ ರೀತಿಯಲ್ಲಿ ಇಡ್ತಾಳೆ. ಆಗ ದೈವಿಕವಾದಂತಹ ಅನುಗ್ರಹದಿಂದ ಒಂದು ಫಲ ಹೇಳ್ತಕ್ಕಂಥದ್ದನ್ನು ನಾವು ಮಂತ್ರಿಸಿ ಆತನಿಗೆ ಮುಟ್ಟಿಸಿ ಮನೆಗೆ ತಗೊಂಡು ಹೋಗಿ ಇಟ್ಟಿರಿ. ತದನಂತರದಲ್ಲಿ ಆತ ಆರಾಮಾಗಿ ಮನೆಗೆ ಬರ್ತಾನೆ. ಬಂದ ನಂತರದಲ್ಲಿ ನಮ್ಮಿದ್ದಲ್ಲಿಗೆ ತೆಗೆದುಕೊಂಡು ಬನ್ನಿ, ಆತನಿಗೆ ಒಳಿತನ್ನು ನಾವು ಮಾಡಿಕೊಡ್ತೇವೆ ಅಂತ ಹೇಳುವುದಾಗಿ ಪರಮಾತ್ಮನ ಒಂದು ಅನುಗ್ರಹದಿಂದಾಗಿ ತಿಳಿಸ್ತೇವೆ. ಅದೇ ಥರದಲ್ಲಿ ಹೋಗಿ ಆತನ ಕೈಯಿಂದ ಮುಟ್ಟಿಸ್ತಾಳೆ. ಮುಟ್ಟಿಸಿ ಮನೆಗೆ ತಗೊಂಡು ಹೋಗಿ ಇಡ್ತಾಳೆ. ಇಟ್ಟ ನಂತರದಲ್ಲಿ ದಿನದಿಂದ ದಿನಕ್ಕೆ ಆತ ಆರೋಗ್ಯದಲ್ಲಿ ಇಂಪ್ರೂವ್ ಆಗ್ತಾ ಚೆನ್ನಾಗಿ ಆಗಿ ಬರ್ತಾನೆ. ಒಂದು ವಾರಗಳು ಕಳೆದ ನಂತರದಲ್ಲಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಆತ ಕಟ್ಟುಮುಟ್ಟಾಗಿ ಆಗ್ತಾ ಬರ್ತಾನೆ. ತದನಂತರದಲ್ಲಿ ಆ ಫಲವನ್ನು ತಗೊಬಂದು ಇಲ್ಲಿ ಕೊಡ್ತಾಳೆ. ಕೊಟ್ಟು ಆಗ ನಾವು ಒಂದು ಪ್ರಸಾದವನ್ನು ನಮ್ಮ ಕೈಲಾದದ್ದನ್ನು ಮಾಡಿ ಕೊಡ್ತೇವೆ. ಕೊಟ್ಟ ನಂತರದಲ್ಲಿ ಇವತ್ತಿಗೂ ಕೂಡ ಆ ಒಂದು ಸಂಸಾರ ಹೇಳ್ತಕ್ಕಂಥದ್ದು ಚೆನ್ನಾಗಿರ್ತಕ್ಕಂಥದ್ದು, ಅಣ್ಣ ತಂಗಿಯರ ಪ್ರೀತಿ ಹೇಳ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಇರ್ತದೆ ಅಂತ ಕೇಳಿದರೆ ಬೆಲೆನೇ ಕಟ್ಟೋದಕ್ಕೆ ಸಾಧ್ಯವಾಗದ ಪ್ರೀತಿ ಹೇಳ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ರಕ್ಷಾಬಂಧನ ಹಾಗೂ ನೂಕುಲ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲರಿಗೂ ಕೂಡ ಮಂಗಳ ಉಂಟಾಗಲಿ.